ನಾನು ಈ ವಿಡಿಯೋದಲ್ಲಿ ನಾಲ್ಕನೇ ತರಗತಿ ಕನ್ನಡ ವಿಷಯ ಪಾಠ ಹದಿನೇಳು ಕಾಡಿನಲ್ಲೊಂದು ಸ್ಪರ್ಧೆ ಈ ಪಾಠವನ್ನ ಹಾಗೂ ಇದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಚರ್ಚಿಸಲಿದ್ದೇನೆ. ಈ ವಿಡಿಯೋವನ್ನ ವೀಕ್ಷಿಸುತ್ತಿರುವ ನೀವು ಈ ಚಾನಲ್ಗೆ ಮೊದಲಿಗರಾಗಿದ್ದರೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಇದೇ ತರಹದ ಎಜುಕೇಶನ್ಗೆ ಸಂಬಂಧಪಟ್ಟ ವಿಡಿಯೋದ ನೋಟಿಫಿಕೇಶನ್ ನೀವು ಪಡೆಯುತ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಪಾಠವನ್ನ ನೋಡಿ. ದಟ್ಟವಾದ ಕಾಡೊಂದರಲ್ಲಿ ಗಿಡ ಮರಗಳೆಲ್ಲ ಚಿಗುರೊಡೆದು ಕಂಗೊಳಿಸುತ್ತಿದ್ದವು. ಪ್ರಾಣಿಗಳೆಲ್ಲ ನಿರ್ಭಯವಾಗಿ ಓಡಾಡುತ್ತಿದ್ದವು. ನವಿಲುಗಳು ನರ್ತಿಸುತ್ತಿದ್ದವು. ಗುಬ್ಬಿಗಳು ಚಿಲಿಪಿಲಿ ಎಂದು ಉಲಿಯುತ್ತಿದ್ದವು. ಎಲ್ಲ ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಸಹಬಾಳ್ವೆ ನಡೆಸುತ್ತಿದ್ದವು. ಕಾಡಿನ ರಾಜನಾದ ಸಿಂಹವು ಕಾಡಿನ ರಾಜನಾದ ಸಿಂಹವು ಕಾಡಿನ ದಿನಾಚರಣೆಯನ್ನು ಆಚರಿಸುವ ಬಗ್ಗೆ ಚರ್ಚಿಸಲು ಪ್ರಾಣಿ ಪಕ್ಷಿಗಳ ಸಭೆ ಕರೆದಿತ್ತು. ಎಲ್ಲ ಪ್ರಾಣಿಗಳು ಸಭೆಗೆ ಬಂದು ಸೇರಿದವು. ಸಿಂಹ ಏನಂತ ಹೇಳುತ್ತಾ ನೋಡಿ, ಕಾಡಿನ ಎಲ್ಲ ಪ್ರಾಣಿಗಳನ್ನ ಕುರಿತು ಹೇಳುತ್ತಾ, ನಾವೆಲ್ಲ ಕಾಡಿನ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸೋಣವೇ ಎಂದು ಕೇಳಿತು. ಎಲ್ಲ ಪ್ರಾಣಿಗಳು ಒಕ್ಕೊರಲಿನಿಂದ ಹೌದು ಹೌದು ಎಂದವು. ಆನೆ, ಆಯ್ತು, ಆದರೆ ಈ ಪೂರ್ವ ಈ ವರ್ಷ ವಿಶೇಷವಾಗಿ ಆಚರಿಸೋಣ. ಕಾಗಕ್ಕ, ವಿಶೇಷವಾಗಿ ಎಂದರೆ ಹೇಗೆ? ಆನೆ, ಕಾಗಕ್ಕ, ವಿಶೇಷವಾಗಿ ಎಂದರೆ ಆಟಗಳ ಸ್ಪರ್ಧೆ ನಡೆಸುವುದು, ಗೆದ್ದವರಿಗೆ ಇನಾಮು ಕೊಡುವುದು. ಮೊಲ, ಇಲ್ಲ ಇಲ್ಲ, ಈ ಬಾರಿ ಆಟಗಳ ಬದಲು ಆಶು ಭಾಷಣ ಸ್ಪರ್ಧೆ ನಡೆಸೋಣ. ಆನೆ, ಏಕೆ? ಈ ಹಿಂದೆ ಆಮೆಯ ಜೊತೆ ಓಟದ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯವೇ? ನಿಮ್ಗಾಗ್ಲೇ ಗೊತ್ತು, ಆ ಆನೆ ಮತ್ತು ಆಮೆ ಮತ್ತು ಮೊಲದ ಕತೆ. ಆ ಆಮೆ ಮತ್ತು ಮೊಲ ಸ್ಪರ್ಧೆಗೆ ಹೋಗಿರ್ತವು, ಅದ್ರೊಳಗ ಮೊಲ ಸೋತಿರುತ್ತ.
ಆ ಕಥೆಯನ್ನು ಹೇಳ್ಕೊಂತ ಹೋದ್ರೆ ಇದು ವಿಡಿಯೋ ದೊಡ್ಡದಾಗತ್ತ, ಅದಕ್ಕ ಇದನ್ನಷ್ಟ ನೋಡಿ. ಮೊಲ, ಇಲ್ಲಪ್ಪ, ನನಗ್ಯಾಕೆ ಭಯ? ಆಶುಭಾಷಣ ಸ್ಪರ್ಧೆಯಿಂದ ಗೊತ್ತಿಲ್ಲದ ಎಷ್ಟೋ ವಿಚಾರಗಳನ್ನ ನಾವು ತಿಳಿದುಕೊಳ್ಳಬಹುದು ಎಂದಷ್ಟೇ. ನರಿ ನರಿ ಏನ್ ಹೇಳ್ತಾ, ಆಶುಭಾಷಣ ಸ್ಪರ್ಧೆ ಹಾಗೆಂದರೇನು? ಓ ನರಿ ನರಿರಾಯ, ನಿನಗೆ ಅಷ್ಟೂ ಗೊತ್ತಿಲ್ಲವಾ? ಆಶು ಭಾಷಣ ಸ್ಪರ್ಧೆ ಎಂದರೆ ಸ್ಥಳದಲ್ಲಿಯೇ ಸೂಚಿಸಿದ ವಿಷಯದ ಬಗ್ಗೆ ಭಾಷಣ ಮಾಡುವುದು. ಸಿಂಹ, ಸರಿ, ಹಾಗಾದರೆ ನಾಳೆ ಸ್ಪರ್ಧೆಗಳನ್ನ ನಡೆಸೋಣ, ಎಲ್ಲರೂ ನಾಳೆ ಇಲ್ಲಿಯೇ ಸೇರೋಣ. ಮರುದಿನ ಎಲ್ಲ ಪ್ರಾಣಿಗಳು ಒಂದೆಡೆ ಸೇರಿದವು. ಆಶುಭಾಷಣ ಸ್ಪರ್ಧೆಗೆ ತೀರ್ಪು ತೀರ್ಪುಗಾರರನ್ನಾಗಿ ಕೋಗಿಲೆ, ಕೋತಿ ಮತ್ತು ತೋಳವನ್ನ ಆಯ್ಕೆ ಮಾಡಲಾಯಿತು. ತೀರ್ಪುಗಾರರು ಸ್ಪರ್ಧೆ ಪ್ರಾರಂಭವಾಗುವುದಕ್ಕೆ ಮುನ್ನ ವಿಷಯ ವಿಷಯಗಳನ್ನ ಚೀಟಿಯಲ್ಲಿ ಬರೆದು ಡಬ್ಬಿಯಲ್ಲಿ ಹಾಕಿದರು. ಸ್ಪರ್ಧೆ ಪ್ರಾರಂಭವಾಯಿತು. ಈಗ ತೋಳ ಹೇಳುತ್ತ, ತೋಳ ಒಬ್ಬೊಬ್ಬರಾಗಿ, ತೀರ್ಪುಗಾರರಲ್ಲ ಇದು ತೋಳ, ಅದಕ್ಕೆ ಹೇಳುತ್ತ, ಒಬ್ಬೊಬ್ಬರಾಗಿ ಬನ್ನಿ, ಡಬ್ಬಿಯಿಂದ ಒಂದು ಚೀಟಿಯನ್ನ ತೆಗೆದುಕೊಂಡು ಅದರಲ್ಲಿರುವ ವಿಷಯವನ್ನ ಕುರಿತು ಮಾತನಾಡಿರಿ. ಪ್ರತಿಯೊಬ್ಬರಿಗೂ ಸಮಯ ಐದು ನಿಮಿಷಗಳು ಮಾತ್ರ ಎಂದು ಸ್ಪಷ್ಟಪಡಿಸಿತು. ಅಲ್ಲಿದ್ದ ಪ್ರಾಣಿ ಪಕ್ಷಿಗಳಲ್ಲಿ ಕೆಲವು ಸರದಿಯ ಪ್ರಕಾರ ಬಂದು ಚೀಟಿ ತೆಗೆದುಕೊಂಡು ಮಾತನಾಡಲು ಪ್ರಾರಂಭಿಸಿದವು. ಸೊಂಡಿಲು ಹಾಗೂ ಬಾಲವನ್ನು ಅಲ್ಲಾಡಿಸುತ್ತಾ ಗೀಳಿಡುತ್ತಾ ಬಂದ ಆನೆ ಗಂಟಲನ್ನು ಸರಿಪಡಿಸಿಕೊಂಡು ಡಬ್ಬಿಯಲ್ಲಿ ಡಬ್ಬಿಯಲ್ಲಿ ಸೊಂಡಿಲನ್ನು ಹಾಕಿ ಚೀಟಿಯನ್ನ ಎತ್ತಿಕೊಂಡಿತು. ಆನೆ, ಅಬ್ಬಾ, ಚೀಟಿಯಲ್ಲಿ ನನಗೆ ಇಷ್ಟವಾದ ವಿಷಯ ರೇಡಿಯೊ ಬಂದಿದೆ. ರೇಡಿಯೊ ಒಂದು ಸಂಪರ್ಕ ಸಾಧನ. ಅದನ್ನು ಕಂಡುಹಿಡಿದವರು ಮಾರ್ಕೋನಿ. ಇದರಲ್ಲಿ ಚಿಂತನ, ಕೃಷಿ ಸಮಾಚಾರ, ವಾರ್ತೆ, ಕ್ರೀಡೆ, ಸಂದರ್ಶನ, ರಾಜಕೀಯ, ಮನರಂಜನೆ, ಚಿತ್ರಗೀತೆ, ವಾರ್ತೆ ಇತ್ಯಾದಿ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ. ದೇಶ ವಿದೇಶದ ಸಮಾಚಾರವನ್ನು ತಕ್ಷಣವೇ ಇದರ ಮೂಲಕ ತಿಳಿಯಬಹುದು. ಇದರಲ್ಲಿ ಪ್ರಸಾರವಾಗುವ ಚಿನ್ನರ ಚುಕ್ಕಿ, ಚುಕ್ಕಿ ಚಿನ್ನ ಮತ್ತು ಕೇಳಿ ಕಲಿ ಕಾರ್ಯಕ್ರಮ ಎಂದರೆ ನನಗೆ ಅಚ್ಚುಮೆಚ್ಚು ಅಂತ ಆನೆ ಹೇಳ್ತು. ವೇಗವಾಗಿ ಓಡಿ ಬಂದ ಚಿರತೆಯು ಒಂದು ಚೀಟಿಯನ್ನ ಎತ್ತಿಕೊಂಡಿತು. ಚಿರತೆ, ನನಗೆ ರೈಲು ವಿಷಯ ಸಿಕ್ಕಿದೆ. ನನಗಿಂತ ವೇಗವಾಗಿ ಚಲಿಸುವ ಉದ್ದವಾದ ವಾಹನವಿದು. ಇದು ಕಂಬಿಗಳಲ್ಲಿ ಕಂಬಿಗಳ ಮೇಲೆ ಮಾತ್ರ ಚಲಿಸುತ್ತದೆ. ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು ಪ್ರಯಾಣಿಸಬಹುದು, ಸರಕುಗಳನ್ನ ಸಾಗಿಸಬಹುದು. ರೈಲಿನಲ್ಲಿ ಶೌಚಾಲಯ, ಕುಡಿಯುವ ನೀರು, ಊಟ, ತಿಂಡಿ, ಮಲಗುವ ವ್ಯವಸ್ಥೆ ಇರುತ್ತದೆ. ಈಗ ರೈಲು ಪ್ರಯಾಣ ಸುಖಕರ ಹಾಗೂ ಅದರ ದರವೂ ಕಡಿಮೆ ಎಂದು ಹೇಳಿ ಕುಳಿತುಕೊಂಡಿತು. ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ಗರಿ ಬಿಚ್ಚಿ ತನ್ನ ಸೌಂದರ್ಯವನ್ನು ಬಿಂಕದಿಂದ ಪ್ರದರ್ಶಿಸಿ ನವಿಲು ಎಲ್ಲರ ಕಣ್ಮನ ಸೆಳೆಯಿತು. ಕೊಕ್ಕಿನಿಂದ ಚೀಟಿ ತೆಗೆದುಕೊಂಡು ವಿಮಾನದ ಬಗ್ಗೆ ವಿಮಾನದ ಬಗ್ಗೆ ಹೀಗೆ ಹೇಳಿತು. ನವಿಲು ಹೇಳುತ್ ನೋಡಿ. ನವಿಲು, ಮನುಷ್ಯ ಹಕ್ಕಿಗಳು ಹಾರುವುದನ್ನು ಕಂಡು ತಾನೂ ಹಾರಲೆಂದು ಈ ವಿಮಾನವನ್ನ ಕಂಡುಹಿಡಿದನು. ವಿಮಾನವು ವಾಯು ಮಾರ್ಗದಲ್ಲಿ ಚಲಿಸುತ್ತದೆ. ಇದರ ಮೂಲಕ ಕಡಿಮೆ ಸಮಯದಲ್ಲಿ ಬಹಳ ದೂರ ಪ್ರಯಾಣಿಸಬಹುದು. ಜನರು ದೇಶ ವಿದೇಶಗಳಿಗೆ ಹೋಗುವಾಗ ಹೆಚ್ಚಾಗಿ ವಿಮಾನದಲ್ಲಿಯೇ ಸಂಚರಿಸುತ್ತಾರೆ. ನನಗೆ ವಿಮಾನವೆಂದರೆ ತುಂಬಾ ಇಷ್ಟ, ಆದರೆ ಇದರ ದರ ದುಬಾರಿ ಎಂದೇ ನನಗೆ ಬೇಸರವಾಗಿದೆ ಎನ್ನುತ್ತಾ ವಯ್ಯಾರದಿಂದ ವಯ್ಯಾರ ಮಾಡುತ್ತಾ ವೇದಿಕೆಯಿಂದ ಕೆಳಗೆ ಇಳಿದು ಬಂದಿತು. ಕುಣಿ ಕುಣಿಯುತ್ತಾ ಬಂದ ಕರಡಿಯು ಸಭಿಕರಿಗೆಲ್ಲ ಕೈ ಮುಗಿದು ಒಂದು ಚೀಟಿಯನ್ನ ಎತ್ತಿಕೊಂಡಿತು. ಕರಡಿ ಹೇಳುತ್ತೀಗ, ನನಗೆ ಸಿಕ್ಕ ವಿಷಯ ಹಿಮಾಲಯ. ಇದು ಅತ್ಯಂತ ಎತ್ತರವಾದ ಪರ್ವತ. ಭಾರತ ಉತ್ತರ ಭಾಗದಲ್ಲಿದ್ದು ಹಿಮದಿಂದ ಕೂಡಿದೆ. ಶತ್ರುಗಳು ನಮ್ಮ ದೇಶಕ್ಕೆ ಬರದಂತೆ ಇದು ತಡೆದಿದೆ. ಇಲ್ಲಿ ಹುಟ್ಟುವ ಗಂಗಾ, ಯಮುನಾ, ಬ್ರಹ್ಮಪುತ್ರ ನದಿಗಳು ಸದಾ ತುಂಬಿ ಹರಿಯುತ್ತವೆ. ತಕ್ಷಣ ತೀರ್ಪುಗಾರನಾದ ಕೋತಿಯು, ಕರಡಿ ಮಹಾರಾಯರೇ, ನಿಮ್ಮ ಸಮಯ ಮುಗಿಯಿತು ಎಂದು ಎಚ್ಚರಿಸಿತು. ಸರಸರನೆ ಹರಿಯುತ್ತ ಹಾವೊಂದು ಬಂದಿತು. ಹೆಡೆಬಿಚ್ಚಿ ಶ್ ಎಂದು ಹೆಡೆಬಿಚ್ಚಿ ಉಶ್ ಅನ್ನುತ್ತಾ ಎಲ್ಲರನ್ನ ಆಕರ್ಷಿಸಿತು. ಬಗ್ಗಿ ತಾನೊಂದು ಚೀಟಿಯನ್ನ ತೆಗೆದುಕೊಂಡು ಸುರುಳಿ ಬಿಚ್ಚಿತು. ಹಾವು, ಬ್ಯಾಂಕ್ ವಿಷಯ ನನಗೆ ಸಿಕ್ಕಿದೆ. ಎಲ್ಲರೂ ಬ್ಯಾಂಕ್ಗಳ ಬ್ಯಾಂಕ್ನಲ್ಲಿ ಹಣದ ವ್ಯವಹಾರ ಮಾಡುತ್ತೇವೆ. ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ ಎಂಬಂತೆ ಉಳಿತಾಯ ಮಾಡಬೇಕು. ಹಣ ಇರಿಸಲು ಬೇಕಾದಾಗ ತೆಗೆದುಕೊಳ್ಳಲು ಈಗ ಉತ್ತಮ ವ್ಯವಸ್ಥೆಯನ್ನು ಎಲ್ಲಾ ಬ್ಯಾಂಕಿನವರೂ ಮಾಡಿದ್ದಾರೆ. ನಮ್ಮ ಖಾತೆಯಲ್ಲಿರುವ ಹಣವನ್ನ ಅವಶ್ಯಕತೆ ಇದ್ದಾಗಲೆಲ್ಲ ಬ್ಯಾಂಕಿನಿಂದ ಅಥವಾ ಎ ಟಿ ಎಂ ಮೂಲಕ ಎ ಟಿ ಎಂ ಮೂಲಕ ತೆಗೆದುಕೊಳ್ಳಬಹುದು. ಎ ಟಿ ಎಂ ವ್ಯವಸ್ಥೆ ಹೆಚ್ಚಿನ ಬ್ಯಾಂಕ್ಗಳಲ್ಲಿ ಲಭ್ಯವಿದೆ ಎಂದು ಹೇಳಿ ಕೆಳಗಿಳಿಯಿತು. ರೆಕ್ಕೆ ಬಿಚ್ಚಿ ಹಾರುತ್ತಾ ಕೆಂಪು ಮೂತಿಯ ಗಿಳಿಯು ಕೆಂಪು ಮೂತಿಯ ಗಿಳಿಯು ಕೊಕ್ಕಿನಿಂದ ಚೀಟಿಯನ್ನ ಹೆಕ್ಕಿತು. ಮುದ್ದು ಮುದ್ದಾಗಿ ಹೀಗೆ ಮಾತನಾಡತೊಡಗಿತು.
ಗಿಳಿ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಎಂಬಂತೆ ನನಗೆ Mobile ವಿಷಯ ಬಂದಿದೆ. ಈಗ ಎಲ್ಲರ ಕೈಯಲ್ಲೂ ಇರುವುದು Mobile. ಇದರ ಮೂಲಕ ಜಗತ್ತಿನ ಮೂಲೆ ಮೂಲೆಯ ಜನರ ವಿಚಾರ ವಿನಿಮಯ ಮಾಡಿಕೊಳ್ಳಬಹುದು. ವಿಚಾರ ವಿನಿಮಯದ ಜೊತೆಗೆ ಸಂದೇಶಗಳನ್ನೂ ಕಳುಹಿಸಬಹುದು. ಇವುಗಳಲ್ಲದೆ ಇದರಿಂದ ಛಾಯಾಚಿತ್ರ ತೆಗೆಯಬಹುದು ಛಾಯಾಚಿತ್ರ ತೆಗೆಯಬಹುದು, ಲೆಕ್ಕ ಮಾಡಬಹುದು, ದಿನಾಂಕ ತಿಳಿಯಬಹುದು, ದೂರವಾಣಿ ಸಂಖ್ಯೆಗಳನ್ನ ದಾಖಲಿಸಿಕೊಳ್ಳಬಹುದು. Mobile ಈಗ ಅಂಗೈಯಲ್ಲಿರುವ ಸಣ್ಣ ಕಂಪ್ಯೂಟರ್ನಂತೆ ಆಗಿದೆ. ನರಿ: ಅಬ್ಬಾ, ಈ ಮೊಲ ತಿಳಿಸಿದಂತೆ ಈ ಆಶುಭಾಷಣ ಸ್ಪರ್ಧೆ ಮೂಲಕ ನಾವೆಲ್ಲ ಬಹಳ ವಿಷಯಗಳನ್ನ ತಿಳಿದುಕೊಂಡೆವು. ಎಲ್ಲರೂ ತುಂಬಾ ಅದ್ಭುತವಾಗಿ ಮಾತನಾಡಿದ್ದೀರಿ. ಈ ಸ್ಪರ್ಧೆ ನಡೆಸಲು ಸಹಕರಿಸಿದವರಿಗೆಲ್ಲ ಧನ್ಯವಾದಗಳು. ಸಿಂಹ ಹೇಳ್ತ, ಓ ನನ್ನ ಬಂಧುಗಳೇ, ನೀವೆಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ. ಇದು ನನಗೆ ಹರ್ಷ ತಂದಿದೆ. ನಾಳೆ ಹೊರಾಂಗಣದಲ್ಲಿ ಕಬಡ್ಡಿ ಆಟವನ್ನೂ ನೋಡೋ ಆಡೋಣ. ಎರಡೂ ಸ್ಪರ್ಧೆಗಳಲ್ಲಿ ಗೆದ್ದವರಿಗೆ ದಿನಾಚರಣೆಯನ್ನು ದಿನಾಚರಣೆಯಂದು ಇನಾಮು ನೀಡೋಣ. ಇನಾಮು ಅಂದ್ರೆ ಪ್ರಶಸ್ತಿ. ಇದರರ್ಥ ಕೂಡಿ ಬಾಳಿದರೆ ಸ್ವರ್ಗ ಸುಖ. ಪದಗಳ ಅರ್ಥ ಟಿಪ್ಪಣಿ ನೋಡ್ಕೊಳ್ಳಿ. ಅಭ್ಯಾಸ ನೋಡಿ ಈಗ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಾಣಿ ಪಕ್ಷಿಗಳ ಸಭೆಯನ್ನ ಕರೆದವರು ಯಾರು? ಸಿಂಹ. ಪ್ರಾಣಿ ಪಕ್ಷಿಗಳ ಸಭೆಯನ್ನ ಕರೆದವರು ಕಾಡಿನ ರಾಜ ಸಿಂಹ. ಕಾಡಿನಲ್ಲಿ ನಡೆದ ಸ್ಪರ್ಧೆ ಯಾವುದು? ಆಶು ಭಾಷಣ ಸ್ಪರ್ಧೆ. ಆಶು ಭಾಷಣ ಸ್ಪರ್ಧೆ ನಡೆಯಿತು. ಒಂದು ವಾಕ್ಯದೊಳಗಿದು ಆಶು ಭಾಷಣ ಸ್ಪರ್ಧೆ ನಡೆಯಿತು. ಕಾಡಿನಲ್ಲಿ ಆಶು ಭಾಷಣ ಸ್ಪರ್ಧೆ ನಡೆಯುತ್ತಿತು ನಡೆಯಿತು. ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದವರು ಯಾರು? ಕೋಗಿಲೆ. ಕೋಗಿಲೆ ಇತ್ತು ತೀರ್ಪುಗಾರರಾಗಿ. ಕೋಗಿಲೆ, ಕೋತಿ, ಕೋತಿ ಮತ್ತು ತೋಳ ಇವು ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದವು. ನೆಕ್ಸ್ಟ್ ನೋಡ್ರಿ, ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ.
ಒಂದು, ರೇಡಿಯೊ ನಾವು ಪ್ರತಿದಿನ ಯಾವ ಯಾವ ಕಾರ್ಯಕ್ರಮ ರೇಡಿಯೋದಲ್ಲಿ ನಾವು ಪ್ರತಿದಿನ ಯಾವ ಯಾವ ಕಾರ್ಯಕ್ರಮ ಕೇಳಬಹುದು? ನೋಡಿ, ರೇಡಿಯೋದಲ್ಲಿ ನಾವು ಪ್ರತಿದಿನ ಚಿಂತನೆ, ಕೃಷಿ ಸಮಾಚಾರ, ಶಿಕ್ಷಣ ವಾರ್ತೆ, ಕ್ರೀಡೆ, ಸಂದರ್ಶನ, ರಾಜಕೀಯ, ಮನರಂಜನೆ, ಚಿತ್ರಗೀತೆ, ವಾರ್ತೆ ಇತ್ಯಾದಿ ಕಾರ್ಯಕ್ರಮಗಳನ್ನ ಕೇಳಬಹುದು. ದೇಶ ವಿದೇಶದಲ್ಲಿ ಪ್ರಸಾರವಾಗುವ ಸಮಾಚಾರ ಸಮಾಚಾರವನ್ನ ತಕ್ಷಣವೇ ರೇಡಿಯೋದ ಮೂಲಕ ತಿಳಿಯಬಹುದು. ರೇಡಿಯೋದಲ್ಲಿ ಪ್ರಸಾರವಾಗುವ ಚಿನ್ನದ ಚುಕ್ಕಿ, ಚುಕ್ಕಿ ಚಿನ್ನ ಮತ್ತು ಕೇಳಿ ಕಲಿ ಕಾರ್ಯಕ್ರಮವನ್ನ ರೇಡಿಯೋದ ಮೂಲಕ ನಾವು ಕೇಳಬಹುದು. ನೆಕ್ಸ್ಟ್ ಎರಡು, ರೈಲು ಪ್ರಯಾಣದ ಬಗ್ಗೆ ಚಿರತೆಯ ಅಭಿಪ್ರಾಯವೇನು? ಆ ವೇಗವಾಗಿ ಹೋಗ್ತೀನಿ ಅಂತ ಹೇಳ್ತಲ್ಲ ಅದು, ನೋಡಿ ಅದರದೇನು ಅಭಿಪ್ರಾಯ. ರೈಲು ಪ್ರಯಾಣದ ಕುರಿತು ಚಿರತೆಯು ಈ ರೀತಿ ಹೇಳಿತು: ನನಗಿಂತ ವೇಗವಾಗಿ ಉದ್ದವಾದ ಉದ್ದವಾದ ವಾಹನವಿದು. ಇದು ಕಂಬಿಗಳ ಮೇಲೆ ಮಾತ್ರ ಚಲಿಸುತ್ತದೆ. ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು ಪ್ರಯಾಣಿಸಬಹುದು, ಸರಕುಗಳನ್ನ ಸಾಗಿಸಬಹುದು. ರೈಲಿನಲ್ಲಿ ಶೌಚಾಲಯ, ಕುಡಿಯುವ ನೀರು, ಊಟ, ತಿಂಡಿ, ಮಲಗುವ ವ್ಯವಸ್ಥೆ ಇರುತ್ತದೆ. ಈಗ ರೈಲು ಪ್ರಯಾಣ ಸುಖಕರ ಹಾಗೂ ಅದರ ದರವು ಕಡಿಮೆ ಎಂದು ಹೇಳಿತು. ನೆಕ್ಸ್ಟ್, ಆಶುಭಾಷಣ ಸ್ಪರ್ಧೆಯಲ್ಲಿ ಯಾರು ಯಾರು ಭಾಗವಹಿಸಿದ್ದರು? ಆಶುಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿದವರು ಆನೆ, ಚಿರತೆ, ನವಿಲು, ಕರಡಿ, ಹಾವು, ಗಿಳಿ, ನರಿ, ಸಿಂಹ. ಆಶುಭಾಷಣ ಈ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದು ಕಾಡಿನ ರಾಜ ಅದು. ಇಲ್ಲಿ ಕೋಗಿಲೆ, ಕೋತಿ ಹಾಗೂ ತೋಳ ತೀರ್ಪುಗಾರರಾಗಿದ್ದವು. ನೆಕ್ಸ್ಟ್ ನೋಡಿ, ಈ ಮಾತುಗಳನ್ನ ಯಾರು ಯಾರಿಗೆ ಹೇಳಿದರು? ಒಂದು, ಆಮೆಯ ಜೊತೆ ಓಟದ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯವೇ ಎಂದು ಆನೆ ಹೇಳುತ್ತಾ, ಯಾರಿಗೆ ಹೇಳುತ್ತಾ? ಮೊಲಕ್ಕೆ ಹೇಳುತ್ತಾ, ಮೊಲಕ್ಕೆ. ಅಬ್ಬಾ, ಈ ಚೀಟಿಯಲ್ಲಿ ನನಗೆ ಇಷ್ಟವಾದ ವಿಷಯ ರೇಡಿಯೋ ಬಂದಿದೆ. ಮೊದಲಿಗೆ ಬಂದಿದ್ದು ಆನೆ, ಆನೆನ ಹೇಳುತ್ತಿದ್ದನ ಆನೆ. ಈ ಮಾತನ್ನ ಹೇಳಿದ್ದು ಆನೆ. ಯಾರಿಗೆ ಹೇಳುತ್ತಾ? ಸಭೆಯಲ್ಲಿ ಸೇರಿದ್ದ ಎಲ್ಲರಿಗೂ. ಸಭೆಯಲ್ಲಿ ಸೇರಿದ್ದ ಸೇರಿದ್ದ ಎಲ್ಲ ಪ್ರಾಣಿಗಳಿಗೂ.
ನೆಕ್ಸ್ಟ್, ಕೊಟ್ಟಿರುವ ವಾಕ್ಯಗಳನ್ನ ಸರಿಪಡಿಸಿ ಬರೆಯಿರಿ. ಸಂತೋಷದಿಂದ ನಡೆಸುತ್ತಿದ್ದವು ಸಹ ಬಾಳ್ವೆ ಪ್ರಾಣಿ ಪಕ್ಷಿಗಳು. ಇದು ಏನಾಗುತ್ತ ಅಂದ್ರ ಪ್ರಾಣಿ ಪಕ್ಷಿಗಳು ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಸಂತೋಷದಿಂದ ಸಹಬಾಳ್ವೆ ನಡೆಸುತ್ತಿದ್ದವು. ನಡೆಸುತ್ತಿದ್ದವು. ಕೇಳಿ ಕಲಿ ಕಾರ್ಯಕ್ರಮ ನನಗೆ ಎಂದರೆ ಅಚ್ಚುಮೆಚ್ಚು. ನನಗೆ ನನಗೆ ಕೇಳಿ ಕಲಿ ಕೇಳಿ ಕಲಿ ಕಾರ್ಯಕ್ರಮ ಎಂದರೆ ಅಚ್ಚುಮೆಚ್ಚು ಎಂದರೆ ಅಚ್ಚುಮೆಚ್ಚು ಅಚ್ಚು ಮೆಚ್ಚು. ತುಂಬಾ ಇಷ್ಟ ನನಗೆ ಪ್ರಯಾಣವೆಂದರೆ ವಿಮಾನ. ಇದು ಏನಾಗುತ್ತ? ವಿಮಾನ ಪ್ರಯಾಣ ಎಂದರೆ ವಿಮಾನ ಪ್ರಯಾಣವೆಂದರೆ ವಿಮಾನ ಪ್ರಯಾಣವೆಂದರೆ ನನಗೆ ತುಂಬಾ ಇಷ್ಟ. ತುಂಬಾ ಇಷ್ಟ. ಹ್ಮ್. ಕೊಟ್ಟಿರುವ ಪದಗಳನ್ನ ಸ್ವಂತ ವಾಕ್ಯ ಸ್ವ ಕೊಟ್ಟಿರುವ ವಾಕ್ಯ ಕೊಟ್ಟಿರುವ ಪದಗಳನ್ನ ಬಳಸಿ ಸ್ವಂತ ವಾಕ್ಯ ರಚಿಸಿ. ಸಹಬಾಳ್ವೆ. ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಸಹಬಾಳ್ವೆ ನಡೆಸುತ್ತಿದ್ದವು. ಸ್ವಂತ ವಾಕ್ಯದೊಳಗೆ ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಎಲ್ಲ ಪ್ರಾಣಿ ಪಕ್ಷಿಗಳು ಪಕ್ಷಿಗಳು ಪ್ರೀತಿಯಿಂದ ಸಹಬಾಳ್ವೆ ನಡೆಸುತ್ತಿದ್ದವು ಸಹಬಾಳ್ವೆ ನಡೆಸುತ್ತಿದ್ದವು. ಆಕರ್ಷಣೆ. ನವಿಲಿನ ಗರಿಗಳು ನವಿಲಿನ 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 ಗರಿಗಳನ್ನ ನೋಡಿ ಗರಿಗಳನ್ನ ನೋಡಿ ಎಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ಎಲ್ಲರೂ ಆಕರ್ಷಣೆಗೆ ಒಳಗಾಗುತ್ತಾರೆ. ಆಕರ್ಷಣೆಗೆ ಒಳಗಾಗುತ್ತಾರೆ. ಸ್ಪರ್ಧೆ. ನಮ್ಮ ಶಾಲೆಯಲ್ಲಿ ರಸಪ್ರಶ್ನೆ ಸ್ಪರ್ಧೆಯನ್ನ ರಸ ಪ್ರಶ್ನೆ ಪ್ರಶ್ನೆ ನಾನು ಸುಮ್ಮನೆ ಎಕ್ಸಾಂಪಲ್ ಕೂಡ ಹಾಕೊಂತೀನಿ, ಇದೇ ರೀತಿ ಬರಿಬೇಕು ಅಂತ ಏನಿಲ್ಲ, ನಿಮಗೆ ಯಾವ್ದಿಷ್ಟ ಆಗುತ್ತೋ ಅದನ್ನು ಬರೀರಿ, ಈ ರೀತಿಯಾಗಿನೂ ಬರಿಬಹುದು ಅಂತ. ರಸಪ್ರಶ್ನೆ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಅಚ್ಚುಮೆಚ್ಚು. ದೋಸೆ ಎಂದರೆ ದೋಸೆ ಎಂದರೆ ಎಂದರೆ ನನಗೆ ಅಚ್ಚುಮೆಚ್ಚು. ಅಥವಾ ನಿಮಗೆ ಯಾವ ತಿಂಡಿ ಇಷ್ಟನೋ ಅದನ್ನ ಬರೀರಿ, ಅಥವಾ ಅಮ್ಮ ಎಂದರೆ ನನಗೆ ಅಚ್ಚುಮೆಚ್ಚು, ಈ ರೀತಿಯಾಗಿ ಮೆಚ್ಚು. ನಾನು ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ತಮಾಷೆ. ಕೆಲವು ಕೆಲವು ಘಟನೆಗಳನ್ನ ಕೆಲವು ಘಟನೆಗಳನ್ನ ಗಳನ್ನ ತಮಾಷೆ ತಮಾಷೆ ಎಂದು ಎಂದು ತಿಳಿದು ಮರೆತು ಬಿಡಬೇಕು. ಕಹಿ ಘಟನೆಗಳನ್ನ ತಮಾಷೆ ಅಂತ ತಂದು ಮರೆತು ಬಿಡಬೇಕು, ತಿಳಿದು ಮರೆತು ಬಿಡಬೇಕು ಬಿಡಬೇಕು. ನೋಡ್ರಿ, ಉ ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಭಯ, ಅಭಯ, ನಿರ್ಭಯ. ಭಯ ನಿರ್ಭಯನ ಆಗುತ್ತ, ಅಭಯನ ಆಗುತ್ತ, ನಿರ್ಭಯ. ಶತ್ರು ವಿರುದ್ಧಾರ್ಥಕ ಮಿತ್ರ. ಸಂತೋಷ, ಅಸಂತೋಷ, ಅಸಂತೋಷ.
ಮುಕ್ತಾಯ, ಆರಂಭ, ಇರೋದು ವಿರುದ್ಧಾರ್ಥಕ ಆರಂಭ ಆಗುತ್ತೆ. ನೆಕ್ಸ್ಟ್, ನಾನು ಯಾರು ಯೋಚಿಸಿ ಬರೆ. ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು? ತೆಂಗಿನಕಾಯಿ. ಇದು ತೆಂಗಿನಕಾಯಿ. ನಾಲ್ಕು ಕಂಬಗಳುಂಟು ದೇವಾಲಯವಲ್ಲ, ಎರಡು ಮೊರಗಳುಂಟು ಕೇರಲಾಗುವುದಿಲ್ಲ. ಎರಡು ಮೊರಗಳುಂಟು ಕೇರಲಾಗುವುದಿಲ್ಲ, ಒಂದು ಕಹಳೆಯುಂಟು ಊದಲಾಗುವುದಿಲ್ಲ, ಹಾಗಾದರೆ ನಾನು ಯಾರು? ಇದಕ್ಕುತ್ತರ ನೀವ ಹೇಳ್ರಿ. ಮರದ ಮೇಲಿರುವ ಪಕ್ಷಿ, ಮರದ ಮೇಲಿರುವೆ ಪಕ್ಷಿಯಲ್ಲ, ಹಸಿರಂಗಿ ತೊಟ್ಟಿರುವೆ ಬಾಲಕನಲ್ಲ, ಕೆಂಪು ಮೂತಿಯುಂಟು ಗಿಳಿಯಲ್ಲ, ಹಾಗಾದರೆ ನಾನು ಯಾರು? ಇದು ಮೆಣಸಿನಕಾಯಿ. ಮೆಣಸಿನಕಾಯಿ ಮೆಣಸಿನಕಾಯಿ ಮೆಣಸಿನ ಹಣ್ಣು ನೋಡ್ರಿ. ಆ ಇದು ಇದನ್ನ ನೋಡ್ತಾ ಇರೋದು ಭಾಷಾ ಚಟುವಟಿಕೆ. ನಾವು ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ರೈ ರೈಲು ಅನ್ನು ರೈಲನ್ನು, ನಾಡು ಅನ್ನು ನಾಡನ್ನು ನಾಡನ್ನು, ಕಾಡು ಅನ್ನು ಕಾಡನ್ನು, ಬಸ್ಸು ಅನ್ನು ಬಸ್ಸನ್ನು, ಮಾತು ಅನ್ನು ಮಾತನ್ನು. ಕೊಟ್ಟಿರುವ ವಾಕ್ಯದಲ್ಲಿ ಗೆರೆ ಹಾಕಿದ ಪದವನ್ನ ಗಮನವಿಟ್ಟು ಓದಿ. ಗೀಳಿಟ್ಟಿತು, ನರ್ತಿಸಿತು, ಕುಣಿಯಿತು, ಓಡಿತು, ಹಾರುತ್ತಾ ಬಂದಿತು. ಅಂದ್ರೆ ಆನೆ ಗೀಳಿಟ್ಟಿತು, ನವಿಲು ನರ್ತಿಸಿತು, ಕರಡಿ ಕುಣಿಯಿತು, ಚಿರತೆ ವೇಗವಾಗಿ ಓಡಿತು, ಗಿಳಿ ರೆಕ್ಕೆ ಬಿಚ್ಚಿ ಹಾರುತ್ತಾ ಬಂದಿತು. ನೋಡಿ, ಬಳಕೆ ಚಟುವಟಿಕೆ. ಈಗ ಅಭ್ಯಾಸ ಆತು, ಭಾಷಾ ಚಟುವಟಿಕೆ ಆತು, ಬಳಕೆ ಚಟುವಟಿಕೆ. ಕೆಳಗಿನವುಗಳನ್ನ ಇದಕ್ಕ ಎಕ್ಸ್ಪೀರಿಯನ್ಸ್ ಲರ್ನಿಂಗ್ ಅಂತ ಹೇಳ್ತಾ ಇರೋದು. ಈಗ ನೀವು ಇವನ್ನ ಯಾವ ತರ ಬಳಕೆ ಮಾಡ್ಕೊಂತೀರಿ ಅನ್ನೋದನ್ನ ಕೆಳಗಿನವುಗಳನ್ನ ಗಮನಿಸಿ ಅನುಕೂಲ ಹಾಗೂ ಅನಾನುಕೂಲಗಳನ್ನ ಬರೆಯಿರಿ. ಅನುಕೂಲ ದೂರದರ್ಶನ, ಅನಾನುಕೂಲ ಏನು? ದೂರದ ಮಾಹಿತಿ ಸಿಗುತ್ತ, ದೂರದ ಮಾಹಿತಿ ದೂರದ ಮಾಹಿತಿ ದೊರೆಯುತ್ತದೆ.
ದೊರೆಯುತ್ತದೆ. ಅನುಕೂಲ ಮತ್ತೇನು? ಜ್ಞಾನ ವೃದ್ಧಿಯಾಗುತ್ತದೆ, ಜ್ಞಾನ ವೃದ್ಧಿ ಆಗುತ್ತದೆ, ಜ್ಞಾನ ವೃದ್ಧಿ ಆಗುತ್ತದೆ ಮತ್ತ ಸಂಪರ್ಕ ಸಾಧನವಾಗುತ್ತದೆ. ಅಲ್ಲೇನ್ ನಡೆಯುತ್ತಾ ಅನ್ನೋದನ್ನ ಹೇಳುತ್ತಲ್ಲ, ಒಂದು ಸಂಪರ್ಕ ಸಾಧನ ಇದು, ಸಂಪರ್ಕ ಸಾಧನ. ಅನಾನುಕೂಲ ಏನಂದ್ರ ದುಃಖದ ಘಟನೆ ನೋಡಿದಾಗ ನೋವಾಗುತ್ತದೆ. ಬೆಳಗ್ ಬೆಳಗ್ಗೆ ಎದ್ದು ನ್ಯೂಸ್ ನೋಡಿ ಯಾರ ತೀರ್ಕೊಂಡಾರ ಅಂದಾಗ ನೋವಾಗುತ್ತ. ಕಣ್ಣು ಹಾಳಾಗುತ್ತೆ, ಅತಿಯಾಗಿ ನೋಡಿದಾಗ ದೂರದರ್ಶನ ಕಣ್ಣು ಹಾಳಾಗುತ್ತದೆ. ಈ ಟಿವಿ ಬಂದಿದ್ರಿಂದ ವಿದ್ಯಾರ್ಥಿಗಳು ಓದು ಕಡಿಮೆ ಆಗಿದೆ. ಟಿವಿ ನೋಡ್ಕೊಂತ ಕುತ್ಕೊಂಡ್ಬಿಡ್ತಾರ, ಓದಿನಲ್ಲಿ ಆಸಕ್ತಿ ಕಡಿಮೆ ಆಗಿದೆ. ಅನಾನುಕೂಲನ ಇದು, ಆಸಕ್ತಿ ಕಡಿಮೆ ಆಗಿದೆ. Mobile Mobile ಅನುಕೂಲನೂ ಐತಿ, ಅನಾನುಕೂಲನೂ ಐತು. ನೀವು ನೋಡಿ ಬರೀರಿ. ನೀನು ಆಡುವ ಆಟವನ್ನ ಚೌಕದಲ್ಲಿ ಬರ ಬರೆಯಿರಿ. ಇದಿಷ್ಟು. ನೀನೀಗ ಮೌಖಿಕ ಸೂಚನೆಗಳನ್ನ ಸರಣಿಯ ಮೌಖಿಕ ಸೂಚನೆಗಳ ಸರಣಿಯನ್ನ ಅರ್ಥ ಮಾಡಿಕೊಂಡು ಕಾರ್ಯರೂಪಕ್ಕೆ ತರುವುದರ ಜೊತೆಗೆ ಅಪರಿಚಿತ ವಸ್ತುಗಳ ಬಗ್ಗೆ ನಿನ್ನ ಮಾತುಗಳಲ್ಲಿ ವಿವರಿಸಬಲ್ಲೆಯಲ್ಲವೇ ಅಂತ ಕೇಳ್ಯಾರ. ಹೌದು. ಇದಿಷ್ಟು ಈ ಪಾಠದಲ್ಲಿ. ನಿಮಗೆ ಈ ಪಾಠ ಇಷ್ಟ ಆಗಿದ್ರ, ನನ್ನ ವಿವರಣೆ ನಿಮ್ಗೆ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.